ಆಚಾರ್ಯ ಕಾಲೇಜುಗೆ ಹೋಗುವ ರಸ್ತೆಯಲ್ಲಿ ಮನೆಗಳು ಮಾರಾಟಕ್ಕೆ ಇದೆ. ಮನೆ ಇರುವ ಸ್ಥಳ ಚಿಕ್ಕಬಾಣಾವರ. ಒಟ್ಟು ಎರಡು ಮನೆಗಳು ಮಾರಾಟಕ್ಕೆ ಇದೆ. ಪ್ರಸ್ತುತ ಮನೆಗಳು ನಿರ್ಮಾಣ ಹಂತದಲ್ಲಿದೆ. ಕೇವಲ ಆರುನೂರು ಮೀಟರ್ ದೂರದಲ್ಲಿ ಹೆಸರಘಟ್ಟಕ್ಕೆ ಹೋಗುವ ಮುಖ್ಯ ರಸ್ತೆ. ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ತುಮಕೂರು ರಾಷ್ಟ್ರೀಯ ಹೆದ್ದಾರಿ ಎಂಟನೇ ಮೈಲಿ ಸಿಗ್ನಲ್. ಸೈಟ್ ವಿವರಗಳು: ಉತ್ತರ ಮುಖದ ಸೈಟ್. ಸೈಟ್ ಆಯಾಮ ಇಪ್ಪತ್ತೆರಡೂವರೆ ಇಂಟು ನಲವತ್ತು. ಒಟ್ಟು ಅಳತೆ ಒಂಬೈನೂರ ಚದರ ಅಡಿ. ಮನೆಯ ವಿವರಗಳು: ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ಮತ್ತು ಸಿಂಗಲ್ ಬಿಎಚ್ಕೆ ಮನೆ ಇರುತ್ತದೆ. ಮೊದಲ ಮಹಡಿಯಲ್ಲಿ ಎರಡು ಬಿಎಚ್ಕೆ ಮನೆ ಮತ್ತು ಎರಡನೇ ಮಹಡಿ ಎರಡು ಬಿಎಚ್ಕೆ ಮನೆ ಇರುತ್ತದೆ. ಒಂದನೇ ಮನೆ ನೆಲ ಮಹಡಿಯಲ್ಲಿ ಉತ್ತರ ಮುಖದ ಬಾಗಿಲು ಮತ್ತು ಮೊದಲ ಮತ್ತು ಎರಡನೇ ಮಹಡಿಯಲ್ಲಿ ಪೂರ್ವ ಮುಖದ ಬಾಗಿಲುಗಳು. ಎರಡನೇ ಮನೆ ನೆಲ ಮಹಡಿಯಲ್ಲಿ ಉತ್ತರ ಮುಖದ ಬಾಗಿಲು ಮತ್ತು ಮೊದಲ ಮತ್ತು ಎರಡನೇ ಮಹಡಿ ಉತ್ತರ ಮುಖದ ಬಾಗಿಲುಗಳು. ಹತ್ತಿರದಲ್ಲಿ ಇರುವ ಹೈಲೈಟ್ಸ್ಗಳು: ಶ್ರೀ ಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಸಪ್ತಗಿರಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಕೇಂದ್ರ, ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಚಿಕ್ಕಬಾಣಾವರ ರೈಲು ನಿಲ್ದಾಣ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.